ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಇವತ್ತು ನಾವು ಮೊಟ್ಟೆನ ಬಳಸ್ಕೊಂಡು ಗರಂ ಮಸಾಲೊಂದಿಗೆ ಒಂದು ವೆರೈಟಿ ಆದಂತಹ ಒಂದು ಎಗ್ ಕರಿನ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಮೇಯ್ನಾಗಿ ನಮಗೆ ಮೊಟ್ಟೆ ಅನ್ನೋದು ಬೇಕು. ಸೊ ನಾನಿಲ್ಲಿ ಒಂದು 7-8 ಮೊಟ್ಟೆನ ಬೇಯಿಸಿ ಹೊಟ್ಟು ತೆಗೆದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದಕ್ಕಾಗಿ ಒಂದು 2 ಜಾಮೂನ್ ಟೊಮೆಟೊ ತೊಗೊಳ್ಳಿ, ಮತ್ತು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ. ಮತ್ತು ಈ ಮೊಟ್ಟೆನ ಸಣ್ಣ ಸಣ್ಣ ಸ್ಲೈಸಸ್ ಆಗಿ ಮಾಡಿಕೊಂಡು ಇಟ್ಕೊಳ್ಳಿ. ನೋಡಿ, ಈ ಥರ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೋಬೇಕು. ಸೊ ನಂತರ ನಾವು ಒಂದು ಬಾಣಲಿಗೆ ಅಥವಾ ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು. ಈರುಳ್ಳಿ ದಪ್ಪ ಗಾತ್ರದ ಒಂದು ದೊಡ್ಡ ಈರುಳ್ಳಿಯನ್ನು ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸಣ್ಣಗೆ ಹಚ್ಕೊಂಡು ಇಟ್ಕೋಬೇಕು. ಮೊಟ್ಟೆಯಿಂದ ಹಲವಾರು ರೀತಿಯ ಒಂದು ಡಿಶಸ್ನ ನಾವು ಪ್ರಿಪೇರ್ ಮಾಡ್ಬೋದು. ಎಗ್ ಬುರ್ಜಿ ಇರ್ಬೋದು, ಆಮ್ಲೆಟ್ ಇರ್ಬೋದು, ಅದಕ್ಕೆ ಮೆಣಸು ಹಾಕಿ ಅದೊಂಥರ ವೆರೈಟಿ ಮಾಡ್ತಾರೆ. ಸೊ ಅದೇ ಥರ ಮೊನ್ನೆ ತಾನೇ ನಾನು ಗಾರ್ಲಿಕ್ ಎಗ್ ಕರಿಯನ್ನು ಸಹ ನಾನು ಮಾಡಿದ್ದೀನಿ. ಇನ್ನು ಮೊಟ್ಟೆಯಲ್ಲೇ ಹಲವಾರು ರೀತಿಯ ನಾವು ಕರಿಗಳನ್ನು ಸಹ ನಾವಿಲ್ಲಿ ಮಾಡ್ಬೋದು. ಇನ್ನು ಎಗ್ ಹರಿಯಾಲಿ ಅಂತ ಸಹ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ ಪಂಜಾಬಿ ಸ್ಟೈಲು. ನಂತರ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಈರುಳ್ಳಿ ಅನ್ನೋದು ಕೆಂಪಗೆ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ್ರೇ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಚಪಾತಿ, ರೋಟಿ, ಕುಲ್ಚಾ ಏನಕ್ಕಾದ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದು ನನ್ನ ದೊಡ್ಡ ಮಗನಿಗೆ ಇದು ತುಂಬ ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ನೋಡಿ, ಈಗ 2 ಜಾಮೂನ್ ಟೊಮೆಟೊನ ನಾನಿಲ್ಲಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಸ್ಮೂತ್ ಆಗಬೇಕು, ಈ ಟೊಮೆಟೊ ಅನ್ನೋದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ ನಂತರ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಅಂದರೆ ಇನ್ನೂ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಉಪ್ಪು ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ಉಪ್ಪನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ನೋಡ್ಬೋದು ನೀವೇ. ಸೊ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸರಿ. ಫ್ರೆಂಡ್ಸ್, ನೀವು ಕಾಮೆಂಟ್ ಮಾಡಿ ನಿಮಗೆ ಯಾವ ಥರ ಮೊಟ್ಟೆ ಗ್ರೇವಿ ಇಷ್ಟನಾ, ಪಲ್ಯ ಇಷ್ಟನಾ ಅಂತ ಕಾಮೆಂಟ್ ಮಾಡಿ. ಮತ್ತು ಯಾವ್ದಾದ್ರು ಡಿಶ್ ಮಾಡಬೇಕಾದ್ರೂ ಕಾಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ. ಇದಕ್ಕೆ ನಾವೀಗ ಒಂದೊಂದೇ ಮಸಾಲೆಗಳನ್ನ ಸೇರಿಸ್ಕೊಳ್ಳೋಣ. ಇಲ್ಲಿ ಅಚ್ಚ ಖಾರದ ಪುಡಿ ಅಂದರೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3/4 ಸ್ಪೂನಷ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲನ ಸೇರಿಸ್ಕೊಳ್ತೀನಿ. ಧನಿಯಾ ಪುಡಿ ಸ್ವಲ್ಪ, ಧನಿಯಾ ಪುಡಿನೂ ಅಷ್ಟೇ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಸೊ ಹೀಗೆ ನೋಡಿ, ಮೊದಲು ನಾನು ಧನಿಯಾ ಪುಡಿ ಹಾಕಿದ್ದು, ಧನಿಯಾ ಪುಡಿ 1 ಸ್ಪೂನ್ ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ ಅಷ್ಟೇ. ಎಲ್ಲ ಈರುಳ್ಳಿ ಟೊಮೆಟೊಗೆ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ನಂತರ ಇದಕ್ಕೆ ಇನ್ನು ಸ್ವಲ್ಪ ಅಂದರೆ ಸ್ವಲ್ಪ ಅರಿಶಿನವನ್ನು, ಟರ್ಮರಿಕ್ ಪೌಡರನ್ನು ನಾವಿಲ್ಲೇ ಆ್ಯಡ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಅರಿಶಿನದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಇದು. ಸೊ ಈಗ ಒಳ್ಳೆ ಮಿಕ್ಸನ್ನು ನಾವಿಲ್ಲಿ ಕೊಡೋಣ. ಕಲರ್ಫುಲ್ಲಾಗಿ ಸಹ ಇದೆ. ಸೊ ನೈಟ್ ಹೊತ್ತು ಚಪಾತಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಸೊ ನೋಡಿ, ಈಗ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ವಲ್ವ, ಆ ಎಲ್ಲ ಮೊಟ್ಟೆ ಸ್ಲೈಸಸ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಈ ಒಂದು ಮಸಾಲೆಗೆ ಹಾಕ್ಕೊಂಡು ಎಲ್ಲ ಮೊಟ್ಟೆಗೆ ಹಿಡಿಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮೊಟ್ಟೆಗಳಲ್ಲಿ ಪೆಪ್ಪರ್ ಡ್ರೈ ಸಹ ಮಾಡ್ತಾರೆ. ಇನ್ನೂ ಹಲವಾರು ವೆರೈಟೀಸ್ನ ನಾವು ಮೊಟ್ಟೆಯಲ್ಲಿ ಮಾಡ್ತೀವಿ ಫ್ರೆಂಡ್ಸ್. ಸೊ ಈಗ ಈ ಎಲ್ಲ ಮಸಾಲೆಯನ್ನು ನೀಟಾಗಿ ಹೊಂದ್ಕೊಳ್ಳೋ ಥರ ಈ ಮೊಟ್ಟೆಗೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಒಳ್ಳೆ ಮಿಕ್ಸನ್ನು ನಾವಿಲ್ಲಿ ಕೊಡೋಣ. ನೋಡಿ, ಅರಿಶಿನ ಹಾಕಿರೋದ್ರಿಂದ ಕಲರ್ಫುಲ್ಲಾಗಿ ಸಹ ಇಲ್ಲಿ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಇದೆ ಅಂತ ನೀವು ನೋಡ್ಬೋದು. ಈ ಒಂದು ಸ್ಟೇಜಲ್ಲಿ ನಿಮಗೆ ಇನ್ನು ಖಾರ ಉಪ್ಪು ಬೇಕಾದರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಉಪ್ಪು ಕಮ್ಮಿ ಇದ್ರೂ ಹಾಕ್ಕೋಬೋದು, ಖಾರ ಬೇಕಾದ್ರೂ ಹಾಕ್ಕೋಬೋದು. ನೀಟಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಫೈನಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಂದು ಒಳ್ಳೆ ಮಿಕ್ಸನ್ನು ಕೊಡೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಈಗ ಈ ಮೊಟ್ಟೆ ಒಂದು ಅಂದರೆ ಗರಂ ಮಸಾಲ ವಿತ್ ಎಗ್ ಕರ್ರಿ ಅನ್ನೋದು ರೆಡಿಯಾಗಿದೆ. ನೀವೇ ನೋಡ್ಬೋದು, ತುಂಬ ಟೇಸ್ಟಿಯಾಗಿ ಸಹ ಇದೆ. ಫೈನಲಿ ರೆಡಿಯಾಗಿದೆ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇನ್ನೂ ಸರಿ ಸ್ವಲ್ಪ ಕೊತ್ತಂಬರಿ ಕಮ್ಮಿ ಅನ್ನಿಸ್ತು, ಇನ್ನೂ ಸ್ವಲ್ಪ ಕೊತ್ತಂಬರಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೊ ಹಾಗೆ ಉಪ್ಪು ಕಮ್ಮಿ ಇದೆ ಅಂತ ಇನ್ನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಫೈನಲಿ ನಮ್ಮ ಒಂದು ಗರಂ ಮಸಾಲ ವಿತ್ ಎಗ್ ಕರ್ರಿ ಅನ್ನೋದು ರೆಡಿಯಾಗಿದೆ. ತುಂಬಾ ರುಚಿಕರವಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಮತ್ತು ಹೇಗಿದೆ, ಹೇಗೆ ಬಂತು ಅಂತ ಸಹ ನನಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ಈ ಒಂದು ಮೊಟ್ಟೆ ಅನ್ನೋದು ಗರಂ ಮಸಾಲ ವಿಥ್ ಎಗ್ ಕರ್ರಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಸೈಡ್ ಡಿಶ್ ಆಗಿ ಅನ್ನ ರಸ ಮಾಡಿದಾಗಲೂ ಸಹ ನಾವು ಸೈಡಾಗಿ ಯೂಸ್ ಮಾಡ್ಬೋದು. ನಂತರ ಇದನ್ನು ನಾವು ರೋಟಿ ಇರ್ಬೋದು, ಚಪಾತಿ ಇರ್ಬೋದು, ನಾನ್ ಇರ್ಬೋದು, ಹೀಗೆ ಹಲವಾರು ಒಂದು ರೀತಿಗೆ ಡಿಶಸ್ಗೆ ಸಹ ನಾವು ಇದನ್ನು ತಿನ್ಬೋದು. ತುಂಬಾ ರುಚಿಕರವಾಗಿರುತ್ತೆ. ಈಗ ನಾನಿಲ್ಲಿ ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗಿತಾ ಇದ್ದೀನಿ. ನೋಡಿ, ಈಗ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿ ಸಹ ಇದೆ. ಸೊ ನೀವು ಅಷ್ಟೇ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ ಕಾಮೆಂಟ್ ಮಾಡಿ ಹೇಗಿದೆ ಅಂತ. ನಿಮಗೆ ಯಾವ್ಯಾವ ಈ ಎಗ್ ಕರಿಯಲ್ಲಿ ಯಾವ್ಯಾವ ಡಿಶಸ್ ಇಷ್ಟ ಆಗುತ್ತೆ ಅನ್ನೋದು ಸಹ ಇಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್. Take care, bye.